ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Hyundai i20 ಕಾರ್ನ ಆನ್ ರೋಡ್ ಪ್ರೈಸ್, ಡೌನ್ ಪೇಮೆಂಟ್ ಮತ್ತು EMI ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೆಳಗಡೆ ಕಾಣ್ತಾ ಇರೋ ರೆಡ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರೋ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ನಿಮಗೆ ಇಷ್ಟವಾದ ಕಾರ್ ಅಥವಾ ಬೈಕ್ನ ಕಮೆಂಟ್ ಮಾಡಿ. ಆ ಥರ ಆನ್ ರೋಡ್ ಪ್ರೈಸ್, ಡೌನ್ ಪೇಮೆಂಟ್ ಮತ್ತು EMI ಬಗ್ಗೆ ತಿಳಿಸ್ಕೊಡ್ತೀನಿ. Hyundai i20, 1.2 litre manual transmission, petrol engine. ಕಾರ್ನ variant sports variant, top selling variant. ಕಾರ್ನ ಎಕ್ಸ್ ಶೋರೂಮ್ ಪ್ರೈಸ್ 8,41,800, 8,41,800. RTO charges 1,27,850, ₹1,27,850. Insurance amount 44,750, ₹44,750. FASTag and others 7,500, 7,500. ಕಾರ್ನ ಆನ್ ರೋಡ್ ಪ್ರೈಸ್ 10,21,900, 10,21,900. ಕಾರ್ಗೆ down payment 3 lakh, 3 lakhs. Balance loan amount 7,21,900, 7,21,900. ಕಾರ್ಗೆ interest rate 9.9%, 9.9%. Time ಬಂದುಬಿಟ್ಟು 5 ವರ್ಷ, 6 ವರ್ಷ, 7 ವರ್ಷ, 5 year, 6 year, 7 year. 5 ವರ್ಷದ EMI 15,305, ₹15,305. 6 ವರ್ಷದ EMI 13,940, ₹13,950. 7 ವರ್ಷದ EMI 11,950, ₹11,950. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ನಿಮ್ಗೆ ಇಷ್ಟವಾದ ಕಾರ್ ಅಥವಾ ಬೈಕ್ನ ಕಮೆಂಟ್ ಮಾಡಿ. ಆ ಥರ ಆನ್ ರೋಡ್ ಪ್ರೈಸ್, ಡೌನ್ ಮತ್ತು EMI ಬಗ್ಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ಕೆಲವೊಂದಿಷ್ಟು ಕಾರ್ಗಳ, ಬೈಕ್ಗಳ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋಗಳನ್ನ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ. Thank you for watching. ಧನ್ಯವಾದಗಳು.